ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಎಲ್ಲಿ ಬಂದಿದ್ದೀವಪ್ಪ ಅಂದ್ರ Gummat_nagariಯ ಗಗನ ಮಹಲ್ಗೆ ಬಂದಿದ್ದೀವಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, BARA_KAMAN ನೋಡಿ ಬಂದ ಬಳಿಕ ಬಸವೇಶ್ವರ ಸರ್ಕಲ್ದಿಂದ ಅಲ್ಲೇ ಪಕ್ಕದಲ್ಲಿರುವಂತಹ ಅಂಬೇಡ್ಕರ್ ಸರ್ಕಲ್ದಿಂದ ಹೊರಟರೆ DC ಆಫೀಸ್ಗೆ ಹೋಗುವಾಗ ನಡುಬದಿಯಲ್ಲಿ ಸಿಗುವುದೇ ವೀಕ್ಷಕರೇ, ಇದು ಗಗನ ಮಹಲ ವೀಕ್ಷಕರೇ. ಇದು ನಿಮಗೆ ಏನು ಕಾಣಿಸ್ತಾ ಇದೆ ವೀಕ್ಷಕರೇ, ಇದು ಅರೆಕಿಲ್ಲಾ ಕೋಟೆ ವೀಕ್ಷಕರೇ. ಇದು ಯಾಕೆ ಕಟ್ಟಿದರು, ಇದರ ಉದ್ದೇಶವೇನು ಎಲ್ಲ ಸವಿಸ್ತರಾಗಿ ನೋಡ್ಬೇಕಾದ್ರೆ, ಮತ್ತು ಈ ಗಗನ ಮಹಲ ಏಕೆ ಕಟ್ಟಿಸಿದರು, ಯಾರು ಕಟ್ಟಿದರು, ಯಾವ ಉದ್ದೇಶಕ್ಕಾಗಿ ಕಟ್ಟರು, ಸಂಪೂರ್ಣ ಇತಿಹಾಸ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ದೊಡ್ಡ ಮಹಲ್ ಕಮಾನುಗಳು ಇರುವುದರಿಂದ ಇದನ್ನು ಗಗನ ಮಹಲ ಎಂದು ಕರೆಯುತ್ತಾರೆ ವೀಕ್ಷಕರೇ. ಇದು 1561ರಲ್ಲಿ ಒಂದನೇ ಇಬ್ರಾಹಿಂ ಆದಿಲ್ ಶಾಹಿ ಆಡಳಿತಗೋಸ್ಕರ ಇಲ್ಲಿ ಆಲೋಚನೆ ಮಾಡಲು ಕಟ್ಟಿಸಿದ್ದರು ವೀಕ್ಷಕರೇ. ಇದು ಮೂರು ಅಂತಸ್ತಿನ ಕಟ್ಟಡವಾಗಿದೆ ವೀಕ್ಷಕರೇ. ಇಲ್ಲಿ ಸುತ್ತಮುತ್ತಲು ಅರೆಕಿಲ್ಲಾ ಕೋಟೆ ಇಲ್ಲಿ ನೋಡಬಹುದು ವೀಕ್ಷಕರೇ. ಈ ಕಟ್ಟಡ ಕಟ್ಟಲು ಕಾರಣವೇನೆಂದರೆ ವೀಕ್ಷಕರೇ, ಇಲ್ಲಿ ಆಡಳಿತ ಮತ್ತು ಆಲೋಚನೆ ಮಾಡಲು, ಆಡಳಿತಗೋಸ್ಕರ ಇಲ್ಲಿನ ಸಮಾಲೋಚನೆ ಮಾಡಲು, ಎಲ್ಲರೂ ಕುಳಿತುಕೊಂಡು ಮಾತನಾಡಲು ಇದನ್ನು ನಿರ್ಮಿಸಿದ್ದಾರೆ ವೀಕ್ಷಕರೇ. ಇದರ ಅಕ್ಕಪಕ್ಕದಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸಿಬ್ಬಂದಿ ಅಧಿಕಾರಿಗಳು ಇರುತ್ತಿದ್ದರು ವೀಕ್ಷಕರೇ. ಯಾಕಂದ್ರೆ ರಾಜನಲ್ಲಿ ಮೇಲೆ ನಡು ಬದಿಯಲ್ಲಿ ಕುಳಿತಾಗ ಅವರಿಗೆ ಸಲಹೆಗಾರನಾಗಿ ಆಡಳಿತ ಸಿಬ್ಬಂದಿ ವರ್ಗದವರು ಒಳ್ಳೆಯ ಆಚಾರ ವಿಚಾರ ಅಲ್ಲಿ ಏನ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಅಧಿಕಾರಿಗಳು ರಾಜನಿಗೆ ಸಮಾಲೋಚನೆ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಏನ್ ನಿಮಗೆ ಮೇಲ್ ಕಾಣಿಸ್ತಾ ಇದೆಯಲ್ಲ, ಮೇಲೆ ಇಲ್ಲಿ ಇದು ಸಾಗವಾನಿಯ ಛಾವಣಿಯಿಂದ ಇತ್ತಂತ. ಯಾಕಂತಂದ್ರ ಇಲ್ಲಿ ತಂಪು, ಯಾಕಂದ್ರ ಇದು ವಿಜಯಪುರ ಬಹಳ ಬಿಸಿಲು ಇರುವುದರಿಂದ ಇಲ್ಲಿ ಸಾಗವಾನಿಯ ಕಟ್ಟಿಗೆಯಿಂದ ಈ ಛಾವಣಿ ಮೇಲ್ ಮಾಡಿದ್ರಂತ. ಯಾಕಂತಂದ್ರ ಅಲ್ಲಿ ಎಲ್ಲ ಕುರುಹುಗಳು ನೋಡ್ಲಕ್ ಸಿಗ್ತಾವೆ ವೀಕ್ಷಕರೇ. ಈಗ ಅದು ಹಾಳಾಗಿ ಹೋಗಿದೆ.
ನೋಡ್ರಿ, ನಿಮ್ಗೆ ಇಲ್ಲಿಂದೆಲ್ಲ ಕಾಣಿಸ್ತೈತಿ. ಯಾಕಪ್ಪ ಅಂತಂದ್ರೆ ಇದು 3 ಅಂತಸ್ತಿನ ಕೋಟೆ ಆಗಿದೆ ವೀಕ್ಷಕರೇ. ಇದು 3 ಅಂತಸ್ತಿನ ಗೋಡೆ ಆಗಿರೋದ್ರಿಂದ ಇದು ಬಹಳ ಸುಂದರಮಯವಾಗಿದೆ ವೀಕ್ಷಕರೇ. ಇದು ನೋಡ್ಬೇಕಾದ್ರೆ ಅಂಬೇಡ್ಕರ್ ಸರ್ಕಲ್ದಿಂದ DC ಆಫೀಸ್ಗೆ ಹೋಗುವಾಗ ರಸ್ತೆಯ ಬದಿಯಲ್ಲಿ ಇದು ಗಗನಮಹಲ ಸಿಗುತ್ತದೆ ವೀಕ್ಷಕರೇ. ಯಾಕಂತಂದ್ರೆ ಇದು ಹೇಗೆ ನಿರ್ಮಿಸಿದ್ದಾರೆ ಅಂದ್ರೆ ಸೈಡಿನಲ್ಲಿ ಹೋಗಲು ಕಟ್ಟೆಗಳಿವೆ ವೀಕ್ಷಕರೇ. ಯಾಕಂದ್ರೆ ರಾಜನಿಗೆ ಎದುರಾಳಿಯಾಗಿ ಅಥವಾ ನೇರವಾಗಿ ಮಾತನಾಡಲು ಯಾರು ಬರಬಾರ್ದು, ಸೈಡ್ದಿಂದ ಬರ್ಬೇಕಂತ ಅದನ್ನು ಸೈಡ್ವಾಗಿನ ಅಲ್ಲಿ ಮೇಲೆ ಏರಲು ಕಟ್ಟೆ ಮಾಡಿದ್ದಾರೆ ವೀಕ್ಷಕರೇ. ಯಾಕಂತಂದ್ರೆ ಆ ರಾಜನಿಗೆ ಅಷ್ಟು ಆವಾಗ ಗೌರವ ಕೊಡ್ತಾ ಇದ್ರು ವೀಕ್ಷಕರೇ. ಈಗ ವೀಕ್ಷಕರು ನಿಮಗೆ ಇದು ಏನು ಕಾಣಿಸ್ತಾ ಇದೆಯಲ್ಲ ವೀಕ್ಷಕರೇ, ಇದು ಅರೇಕಿಲ್ಲಾ ಕೋಟೆ ವೀಕ್ಷಕರೇ. ಯಾಕಂತಂದ್ರ ದಾಳಿಕೋರರು ಹೊರಗಿನಿಂದ ಒಳಗಡೆ ಬರಬೇಕಾದ್ರೆ ಇದ್ರೊಳಗಡೆ ಹಾವು, ವಿಷಕಾರಿ ಜಂತುಗಳಾಗಿರುವಂಥ ವಿಷಕಾರಿ ಜಂತುಗಳು ಸಹ ಅವಾಗ ಇಲ್ಲಿ ಬಿಡ್ತಾ ಇದ್ರಂತ ವೀಕ್ಷಕರೇ. ಮೊಸಳೆ ಎಲ್ಲ ಇಲ್ಲಿ ಬಿಡ್ತಾ ಇದ್ರಂತ. ಯಾಕಂದ್ರೆ ಇದನ್ನು ದಾಟಿ ಯಾರು ದಾಳಿಕೋರರು ಅಲ್ಲಿ ಒಳಗಡೆ ಕೋಟೆ ಒಳಗಡೆ ಬರಲು ಆಗಬಾರದು ಎಂದು ಇದನ್ನು ನಿರ್ಮಿಸಿದ್ರಂತ ವೀಕ್ಷಕರೇ. ಯಾಕಂತಂದ್ರೆ ಇಲ್ಲಿ ರಾಜರು ಅವರು ಸಂಬಂಧಿಕರು ಇಲ್ಲಿ ಇರುವುದರಿಂದ ರಾಜರಿಗೆ ಯಾವುದೇ ತೊಂದರೆ ಆಗಬಾರದೆಂದು ಕೋಟೆ ನಿರ್ಮಿಸಿ ಅಲ್ಲಿ ಅರೆಕಿಲ್ಲಾ ಕೋಟೆ ನಿರ್ಮಿಸಿದ್ರು ವೀಕ್ಷಕರೇ. ಯಾಕಂತಂದ್ರೆ ಆ ನೀರು ಇರೋದ್ರಿಂದ ಅಲ್ಲಿ ಝರಿ ಐತಂತ, ನೀರ್ ಐತಂತ ಹೇಳ್ತಾರ. ಯಾಕಂದ್ರ ಅದು 12 ತಿಂಗಳು ಕಂಟಿನ್ಯೂ ಆಗಿ ಯಾವತ್ತೂ ನೀರು ಬತ್ತಿ ಹೋಗಿದ್ದು ಇತಿಹಾಸನೂ ಇಲ್ಲ ಅಂತ ವೀಕ್ಷಕರೇ. ಹೀಗಾಗಿ ಇದು ಆ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರ ನೀವೇ ವಿಚಾರ ಮಾಡ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ದಿನಾಲೂ ಸಾವಿರಾರು ಪ್ರವಾಸಿಗರು ಬರ್ತಾರೆ ವೀಕ್ಷಕರೇ. ಯಾಕಂದ್ರೆ ಇಲ್ಲಿ ಟಿಕೆಟ್ ಇಲ್ಲ, ಏನಿಲ್ಲ, ತುಂಬಾ ವಿಶ್ರಾಂತಿ ತೆಗೆದುಕೊಳ್ಳಲು, ನೆಮ್ಮದಿ ತೆಗೆದುಕೊಳ್ಳಲು ಇಲ್ಲಿ ಬರ್ತಾರೆ ವೀಕ್ಷಕರೇ. ಗಗನಮಹಲಿಗೆ ವೀಕ್ಷಕರೇ 3 ಮಹಡಿ ಇದ್ದು ಮೇಲೆ ಹೋಗಲು ದಾರಿ ಇದ್ದು ಈಗಿನ ಆಡಳಿತ ಅಧಿಕಾರಿಗಳು ಅದನ್ನು ಬಂದ್ ಮಾಡಿದ್ದಾರೆ ವೀಕ್ಷಕರೇ. ಏಕೆಂತಂದ್ರೆ ಮೇಲೆ ಹೋಗಿ ಯಾವುದೇ ಅನೈತಿಕ ಚಟುವಟಿಕೆ ನಡೆಬಾರದಂದು ಈಗ ಅದರ ಮೇಲೆ ಹೋಗಲು ಬಂದ್ ಮಾಡಿದ್ದಾರೆ ವೀಕ್ಷಕರೇ. ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ.